ಪರಿಹರಿಸು ದೇವಾ ಈ ದಾಸನ ಮೇಲೆ ಮುನಿಸೇತಕ್ಕೆ. ಹೇ ರುದ್ರೇಶ.
ಅಯ್ಯೋ ಅಮ್ಮ, ಅಯ್ಯೋ ದೇವರೇ, ಇಂಥ ನರಕ ಯಾತ್ರೆ ನನ್ನಿಂದ ಅನುಭವಿಸಲು ಸಾಧ್ಯವಿಲ್ಲ. ನನಗೆ ಯಾರಾದರೂ ನೀರು ನೆರಳು ನೀಡುತ್ತಿಲ್ಲ, ಮುಟ್ಟಿಸಿಕೊಳ್ಳಲು ಅಸಹ್ಯ ಪಡುತ್ತಿದ್ದಾರಂದ ಮೇಲೆ ಮುಂದೆ ನಿನ್ನ ಗತಿ ಏನು ದೇವಾ? ನಿನಗಾದರೂ ಕರುಣೆ ಬೇಡವೇ?
ಬೀರಲಿಂಗೇಶ್ವರಾಯ ನಮಃ. ಓಂ ಶ್ರೀ ಬೀರಲಿಂಗೇಶ್ವರಾಯ ನಮಃ. ಓಂ ಶ್ರೀ ಬೀರಲಿಂಗೇಶ್ವರಾಯ ನಮಃ. ಶ್ರೀ ಬೀರಲಿಂಗೇಶ್ವರಾಯ ನಮಃ.
ಯಾರಪ್ಪ ನೀನು? ಯಾಕೆ ನೀನು ಇಷ್ಟೊಂದು ಸಂಕಟ ಪಡುತ್ತಿರುವಿ?
ಗುರುಗಳೇ, ಈ ನನ್ನ ಘೋರವಾದ ರೋಗಕ್ಕೆ ಏನಾದರೂ ಪರಿಹಾರವಿದೆಯಾ?
ನೋಡಪ್ಪ ತಮ್ಮ, ಇಂಥ ರೋಗ ಬರಬೇಕಾದ್ರೆ ನೀನು ಮಾಡಿರುವಂಥ ಪಾಪ ಕೃತ್ಯಗಳಿಂದ ನಿನಗೆ ಇಂಥ ರೋಗ ಬಂದ್ ಅಂಟಿಕೊಂಡಿದೆ. ನಿನ್ನ ಹೆಸರೇನಪ್ಪ?
ಗುರುಗಳೇ, ಈ ಶಿವಶಗಣಾಪುರದ ಬಡ ರೈತನ ತಮ್ಮ ಶ್ರೀಧರ.
ಶ್ರೀಧರ, ನಿನಗೆ ಅಣ್ಣ ತಮ್ಮ ಬಂಧು ಬಳಗ ಯಾರೂ ಇಲ್ವೇನಪ್ಪ?
ಗುರುಗಳೇ, ನನಗೆ ಎಲ್ಲರೂ ಇದ್ದಾರೆ. ಆದರೆ ಶ್ರೀಮಂತರ ಮಾಯಾಜಾಲಕ್ಕೆ ಬಲಿಯಾಗಿ ಅಣ್ಣಂದಿರನ್ನು ಮನೆಯಿಂದ ಹೊರಹಾಕಿದೆ. ಶ್ರೀಮಂತರ ಮಾಯಾಜಾಲಕ್ಕೆ ಬಲಿಯಾಗಿ ಇದ್ದ ಆಸ್ತಿಯನ್ನೆಲ್ಲ ನೂಚಿ ನೂಕಿದರು. ಈಗ ನನ್ನ ಅಣ್ಣಂದಿರು ಎಲ್ಲಿದ್ದಾರೋ ನನಗೇ ತಿಳಿಯದಂತಾಗಿದೆ ಗುರುಗಳೇ.
ನೋಡು ಶ್ರೀಧರ, ಒಂದು ಹೆಣ್ಣು ಮದುವೆಯಾಗಿ ಹೊಸ್ತಿಲ ದಾಟಿದ ಬಳಿಕ ತನ್ನ ತವರು ನೆನಪು ತೆಗೆಯುವುದಿಲ್ಲ. ತನಗೆ ಕಷ್ಟ ಬಂದಾಗ ಮಾತ್ರ ಆಕೆಗೆ ಆಗುವುದು ತನ್ನ ತವರು ನೆನಪು. ಹಾಗಾಗಿದೆ ಈ ನಿನ್ನ ಜೀವನ.
ಹೌದು ಗುರುಗಳೇ, ನೀವು ಹೇಳುವ ಮಾತು ನಿಜವಿದೆ.
ನನ್ನ ಅಣ್ಣಂದಿರನ್ನು ಉಟ್ಟ ಬಟ್ಟೆ ಸಹಿತ ಕಸಿದುಕೊಂಡು ಹೊರ ಹಾಕಿದೆ ಗುರುಗಳೇ.
ಆ
ತುತ್ತು ಕೂಳು ಕೊಡಲಿಲ್ಲ. ಈಗ ನನಗೆ ಕೂಳು ಸಿಗುತ್ತಿಲ್ಲ ಗುರುಗಳೇ. ಈಗ ನನಗಿರುವುದು ಒಂದೇ ಒಂದು ದಾರಿ ಗುರುಗಳೇ.
ಅದೇನಪ್ಪ?
ಎಲ್ಲರನ್ನು ಮೋಸ ಮಾಡಿದ ಈ ಪಾಪಿ ಶ್ರೀಧರ ಈ ಭೂಮಿಯ ಮೇಲೆ ಬದುಕಬಾರದೆಂದು ನಿರ್ಧಾರ ಮಾಡಿದ್ದೇನೆ ಗುರು.
ಹುಚ್ಚಪ್ಪ
ವಿಷ ಕುಡಿದು ಸಾಯಬೇಕೆಂಬ ನಿರ್ಧಾರ ಗುರುವೇ.
ಹುಚ್ಚಪ್ಪ, ಮನೆಯ ದೀಪ ಗಾಳಿಗಿಟ್ಟರೆ ಆರುವುದು ಸಹಜ. ಪರಿಹಾರದ ಹಾದಿ ಹುಡುಕಬೇಕು ಹೊರತಾಗಿ ಸಾಯುವ ನಿರ್ಧಾರಕ್ಕೆ ಬರಬಾರದು.
ಗುರುಗಳೇ, ನೀವು ಹೇಳುವ ಮಾತು ಒಂದು ನನಗೆ ಅರ್ಥವಾಗ್ತಾ ಇಲ್ಲ.
ಮೂರ್ಖ, ನಾನು ಹೇಳುವುದೇನೆಂದರೆ ಭಕ್ತಿಯಿಂದ ತಂದೆ ರುದ್ರೇಶನಿಗೆ ಮೊರೆ ಹೋದರೆ ನಿನಗೆ ಬಂದಂತ ಕಷ್ಟ ಮತ್ತು ಪಾಪ ಪರಿಹಾರವಾಗುವುದು.
ಬೇಗ ಹೇಳಿ ಗುರುಗಳೇ, ಆ ತಂದೆ ಯಾರೆಂದು.
ಮತ್ತಾರು ಅಲ್ಲಪ್ಪ, ನಮ್ಮೂರಿನ ಜಗದೀಶ್ವರನಾದ ರುದ್ರ ಮಹಾರಾಜರಿಗೆ ಮೊರೆ ಹೋಗಬೇಕು ಮತ್ತು ಪ್ರತಿ ಸೋಮವಾರ ಉಪವಾಸ ಮಾಡಿ ಭಕ್ತಿಯಿಂದ ಸೇವೆ ಸಲ್ಲಿಸಿದರೆ ನಿನ್ನ ಪಾಪವೆಲ್ಲ ಪರಿಹಾರವಾಗುವುದು.
ಆಯ್ತು ಗುರುಗಳೇ, ನಿಮ್ಮ ಇಚ್ಛೆಯಂತೆ ಆಗಲಿ. ಹಗಲಿರುಳು ಭಕ್ತಿಯಿಂದ ಸೇವೆ ಮಾಡಿ ಆ ನನ್ನ ರುದ್ರೇಶ್ವರನಿಗೆ ಚಿರಋಣಿಯಾಗುತ್ತೇನೆ.
ಶ್ರೀಧರ, ತೆಗೆದುಕೊಳ್ಳಪ್ಪ ಈ ಪ್ರಸಾದವನ್ನು. ಆ ತಂದೆ ನಿನಗೆ ಒಳ್ಳೆಯದನ್ನು.
ಗುರುಗಳೇ, ಈ ನಿಮ್ಮ ಋಣವನ್ನು ನನ್ನ ಪ್ರಾಣವಿರುವರೆಗೂ ಮರೆಯುವುದಿಲ್ಲ.
ಶ್ರೀಧರ, ನನ್ನದನ್ನುವುದು ಈ ಭೂಮಿಯ ಮೇಲೆ ಏನೂ ಇಲ್ಲಪ್ಪ, ಏನೂ ಇಲ್ಲ. ಆ ತಂದೆ ರುದ್ರೇಶನಿಗೆ ನಾವೆಲ್ಲ ಮಕ್ಕಳಷ್ಟೇ. ನಾನಿನ್ನ ಬರುತ್ತೇನೆ.
ಅಪ್ಪ ಜಗದೀಶ್ವರ, ರುದ್ರೇಶ್ವರ, ನಿನ್ನ ಸನ್ನಿಧಿಗೆ ಬಂದು ನಿನ್ನ ಹರಕೆ ಹರಕೆ ಹೊತ್ತು ಸೇವೆ ಮಾಡುತ್ತೇನೆ. ಅದರಂತೆ ನನ್ನ ಅಣ್ಣಂದಿರನ್ನು ಒಂದುಗೂಡುವಂತೆ ಮಾಡುತ್ತದೆ ರುದ್ರೇಶ್ವರ.
ಈ ನಮ್ಮ ನಾಡಿನಲ್ಲಿ ಸಿಗ್ನಪುರ ಗ್ರಾಮದಲ್ಲಿ ಕೈ ಚಾಚಿ ಕೇಳಿದರಿಲ್ಲಿ ಕಾಸೊಂದು ನೀಡುವರಿಲ್ಲಿ ಕಾಸು.
ನಮ್ಮ ತಂದೆ ಮೂರು ದಿನವಾಯಿತು ಊಟ ಮಾಡಿಲ್ಲ. ಇಲ್ಲಿ ಯಾರೋ ಒಬ್ಬರು ಅನ್ನ ಹಾಕಿದ್ದಾರೆ, ಅವರಿಗೆ ಆ ದೇವರು ಸದಾಕಾಲ ಅನ್ನ ನೀಡಲಿ. ಇಲ್ಲಿ ಇಲ್ಲಿ ಯಾರೋ ಒಬ್ಬರು ನಮ್ಮ ಹಾಗೆ ಹಸಿವಿನಿಂದ ನರಳುತ್ತಿದ್ದಾರೆ, ಅವರಿಗೆ ಇದರಲ್ಲಿ ಸ್ವಲ್ಪ ಕೊಟ್ಟರಾಯಿತು.
ಅಪ್ಪ ಮಗು, ಯಾರಪ್ಪ ನೀನು? ಎಲ್ಲಿ ಬಾರಪ್ಪ ಇಲ್ಲಿ.
ಯಾರು ನೀವು? ನಮ್ಮ ತಂದೆ ಹಾಗೆ ಇದ್ದೀರಾ? ಏನಾಗಿದೆ ನಿಮಗೆ?
ನಾನು ಯಾರಾದರೇನು ಕಂದ, ನನಗೆ ಮೊದಲು ಅನ್ನ ಹಾಕು. ಹೊಟ್ಟೆ ಹಸಿವು ತಾಳಲಾರೆ ಕಂದ, ಹಸಿವು ತಾಳಲಾರೆ.
ನೋಡಿ, ಪ್ರತಿಯೊಂದು ಅನ್ನದ ಮೇಲೆ ತಿನ್ನುವವರ ಹೆಸರು ಬರೆದಿರುತ್ತಂತೆ. ಈ ಅನ್ನದ ಅಗಳಿನ ಮೇಲೆ ನಿಮ್ಮ ಹೆಸರು ಬರೆದಿರಬಹುದು, ತೆಗೆದುಕೊಳ್ಳಿ. ನೀನಾ ಚಿಕ್ಕಪ್ಪ, ನಿನ್ನಂಥ ಪಾಪಿಗೆ ಅನ್ನ ನೀಡಬಾರದು.
ನೀನು ನನಗೆ ಚಿಕ್ಕಪ್ಪ ಅಂದರೆ ನಮ್ಮಣ್ಣನ ಮಗ ವಂಶದ ಕುಡಿ ಕುಮಾರನೇ, ಕುಮಾರ. ಮತ್ತೆ ಅಣ್ಣ ಅತ್ತಿಗೆ ಎಲ್ಲಿ ಕುಮಾರ?
ಯಾರೋ ನಿನ್ನ ಕುಮಾರ, ಯಾರೋ ನಿನ್ನ ಅಣ್ಣ ಅತ್ತಿಗೆ. ನೀನು ಯಾವಾಗ ಮನೆಯಿಂದ ಹೊರಗೆ ಹಾಕಿದೆಯೋ ಅಂದೇ ನಿನ್ನ ಪಾಲಿಗೆ ಸತ್ತು ಹೋದರು. ನಿನ್ನಂಥ ಮೋಸಗಾರನಿಗೆ ಆ ದೇವರು ಸರಿಯಾದ ಶಿಕ್ಷೆ ಕೊಟ್ಟಿದ್ದಾನೆ. ನಿನ್ನಂಥ ನರರಾಕ್ಷಸರಿಗೊಂದು ತುತ್ತು ಅನ್ನ ಸಹಿತ ಕೊಡಬಾರದು. ಸರಿಯಾಚೆ.
ಹಾಗೆನ್ನದಿರು ಕುಮಾರ, ಹಾಗೆನ್ನದಿರು ಕುಮಾರ. ಹೋಗಬೇಡ ಕುಮಾರ, ಹೋಗಬೇಡ. ಅಯ್ಯೋ ದುರ್ವಿಧಿಯೇ, ಕೊನೆಗೂ ನನ್ನ ಬಾಂಧು ಬಾಂಧವರು ಕೂಡ ನಂಬದಂತ ಪರಿಸ್ಥಿತಿ ದೇವ ರುದ್ರೇಶ್ವರ. ಶ್ರೀಮಂತರ ಮೋಸದ ಜಾಲಕ್ಕೆ ಸಿಲುಕಿ ಹಾಲೆರೆದ ಅಣ್ಣ ಅತ್ತಿಗೆಯರಿಗೆ ವಿಷವೆರೆದು ಬಿಟ್ಟೆ. ಅಣ್ಣ ಧರ್ಮಣ್ಣ, ದೇಹ ಎರಡಾದರೂ ಮನಸ್ಸು ಒಂದೇ ಅಣ್ಣ. ದೇವತೆ ಅಂತ ನನ್ನ ಅತ್ತಿಗೆ ಕೊರಳಲ್ಲಿರುವ ಮಾಂಗಲ್ಯವನ್ನು ತೆಗೆದು ಕೊಟ್ಟಳಲ್ಲ, ಅದೇ ದೊಡ್ಡ ಮಾತು ಅತ್ತಿಗೆ. ನನ್ನ ಮೈದುನ ದೊಡ್ಡ ಸಾಹೇಬನಾಗಬೇಕು ಎಂಬ ಆಸೆ ನನ್ನ ಅತ್ತಿಗೆಯದು. ಅದು ಅಲ್ಲದೆ ವಜ್ರ ವಜ್ರದಂತ ಹೊಳೆಯುತ್ತಿರುವ ನನ್ನ ವಜ್ರಕಾಯ ಸಮರ್ಥ. ಸಹೋದರ, ನಿನ್ನ ಜೀವನದಕ್ಕಿಂತ ಇದೇನು ನನಗೆ ಚಿನ್ನದ ಪದಕ ಬದಲಲ್ಲ ಎಂದು ತೆಗೆದುಕೊಟ್ಟನಲ್ಲ ಅವನು, ಅವನದು ದೊಡ್ಡ ಮನಸ್ಸು.
ಸಮರ್ಥಣ್ಣ.
ನಗುವಾಗ ಎಲ್ಲ ನಂಟರು, ಅಳುವಾಗ ಯಾರು ಇಲ್ಲ. ನಗುವಾಗ ಎಲ್ಲ ನಂಟರು, ಅಳುವಾಗ ಯಾರು ಇಲ್ಲ. ಈ ಲೋಕವೆಲ್ಲ ಘೋರ, ಎಲ್ಲೆಲ್ಲೂ ಶೋಕವೇ. ನೀನೆಲ್ಲಿ ನಡೆ.